ತಮಿಳ್ ಪ್ರಶ್ನೆಯನ್ನ ಕೇಳ ಬಯಸ್ತೇನೆ ತಮ್ಮ ಮುಖಾಂತರ ಒಂದು ಆಶ್ಚರ್ಯ ಕೇಳಿದ್ವಿ ಹಾಗೂ ಕಾರ್ಮಿಕರ ಸಂಖ್ಯೆ ಎಂಟ್ ಸಾವಿರದ ಏಳ್ನೂರ ಮೂವತ್ತೊಂದಿತ್ತು ಇವು ಎಂಟು ಸಾವಿರದ ಏಳ್ನೂರ ಮೂವತ್ತೊಂದ ಅನೇಕ ಕಾರ್ಮಿಕರು ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ ಅಲ್ಲಿ ಏನೂ ಸ್ಪಂದನೆ ಆಗ್ತಾ ಇಲ್ಲ ಕಾರ್ಮಿಕ ಇಲಾಖೆ ಒಳಗೆ ನೀವು ತರ್ಸ್ಕೊಡ್ರಿ ಯಾವ ವರ್ಷ ಎಟ್ ಅನ್ನೋದು ಕೊಟ್ಟರೆ ಅಂಕಿ ಸಂಖ್ಯೆ ಕೊಡ್ರಿ ಅವ್ರು ಕೊಡ್ತಾನೆ ಕಂಟ್ರೋಲ್ ಗೊತ್ತಿಲ್ಲ ಯಾರು ಕಾರ್ಮಿಕರಿಗೆ ಕಾರ್ಡ್ ಕೊಡ್ತಾ ಇಲ್ಲ ಅನೇಕ ಕಾರ್ಮಿಕರು ಕಟ್ಟಡ ಕಾರ್ಮಿಕರು ಡ್ರೈನೇಜ್ ಕಾರ್ಮಿಕರು ಇವರೆಲ್ಲಾ ಕಾರ್ಮಿಕರು ಅರ್ಜಿ ಹಾಕಿ ಕಾಯ್ತಾ ಇದಾರೆ ಅವ್ರಿಗೆ ನಾವು ಮನೆಗಳನ್ನು ಕೊಟ್ಟಿವಿ ಮನೆಗಳನ್ನು ಕೊಟ್ಟಿವಿ ಅದಕ್ಕ ಕಾರ್ಮಿಕ ಇಲಾಖೆ ಕಾರ್ಡ್ ಇತ್ತಂದ್ರೆ ಎರಡು ಲಕ್ಷವರೆಗೆ ಅವರಿಗೆ ಸಹಾಯಧನ ಸಾಯ್ದ ಅವರು ದುಡ್ಡು ತುಂಬಲಿಕ್ಕೂ ಆಗುದಿಲ್ಲ ಹಿಂಗಾಗಿ ಆ ಮನೆಗಳ ನಿಂತು ಬಿಟ್ಟವು ಕಟ್ಟಡ ಹಪ್ಡನ್ ಆಗ್ಯಾವ್ ಈ ಕಾರಣಕ್ಕಾಗಿ ನೀವು ಯಾವ ಅರ್ಜಿ ಬ ನೀವು ಹೇಳಿರಿ ಇಲ್ಲಿ ಇಲ್ಲಿ ಕೊಟ್ಟಿರಿ ಉತ್ತರದೊಳಗೆ ನಿರಂತರವಾಗಿ ಅವ ಪ್ರಾರಂಭದಾವತ್ ಇವು ನೋಂದಣಿ ಅಂದ್ರೆ ಯಾವ್ದು ಒಂದು ಮಾಡ್ತಾ ಇಲ್ಲ ಅದಕ್ಕೆ ಯಾರು ಏನು ರೀತಿ ಕ್ರಮ ತಗೋತೀರಿ ಮಾಡ್ರಿ ಅನ್ನುವಂಥದ್ದನ್ನು ನಾ ಹೇಳ್ತೇನೆ ಬಡವರಿಗೆ ಅನ್ಯಾಯ ಆಗ್ತಾ ಇಲಾಖೆ ಇದ್ದು ಅವರ ಮತಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಎಷ್ಟು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತ ತಾವು ಕೇಳಿದ್ರಿ ಅದಕ್ಕೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ ತಾವೇನು ಕೇಳ್ತಾ ಇದ್ದೀರಿ ಈಗ ನಮ್ಮ ಕಡೆ ಇರ್ತಕ್ಕಂಥ ಲೇಬರ್ಸ್ಗಳು ಮನೆಗಳನ್ನ ಕಟ್ತಾ ಇದ್ದಾರೆ ಅವರಿಗೆ ನೀವು ಬೋರ್ಡ್ ವತಿಯಿಂದ ದುಡ್ಡು ಕೊಡಿ ಅಂತ ಹೇಳ್ತಾ ಇದ್ದಾರೆ ಕುತ್ ಎಷ್ಟು ಸಾವಿರದ ಚಿಲ್ಡರ್ ಇರ್ತಕ್ಕಂಥವ್ರು ಕಾರ್ಡ್ ಹೋಲ್ಡರ್ಸ್ ಅವರು ಅವರು ಕನ್ಸ್ಟ್ರಕ್ಷನ್ ವರ್ಕರ್ ಬೋರ್ಡ್ ಆಗಿ ನಿಮ್ಮಲ್ಲಿ ನಮ್ಮಲ್ಲಿ ರಿಜಿಸ್ಟರ್ಡ್ ಆಗಿದ್ದಾರೆ ಬೇರೆ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಸುಮಾರು ಎರಡು ಸಾವಿರದ ಇದ್ದಾರೆ ಹದಿನಾಲ್ಕು ಡಿಪಾರ್ಟ್ಮೆಂಟ್ಗಳು ನಮ್ಮಲ್ಲಿ ಏನು ನಲ್ವತ್ ಮೂರು ಸಬ್ ಸೆಕ್ಟರ್ ಅಂತ ನಾವು ಅನ್ಆರ್ಗನೈಸ್ ಸೆಕ್ಟರ್ ಅಂತ ಕನ್ಸಿಡರ್ ಮಾಡ್ತೀವಿ ಅದರಲ್ಲಿ ಎಲ್ಲ ಸುಮಾರು ಎರಡು ಸಾವಿರದ ಚಿಲ್ಡರ್ ಜನರು ನಿಮ್ಮ ಮಾಹಿತಿಯನ್ನು ಕೊಟ್ಟಿದ್ದೀವಿ ತಮ್ಮ ಪ್ರಶ್ನೆ ವ್ಯಾಲಿಡ್ ಇದೆ ನಮ್ಮ ಕನ್ಸ್ಟ್ರಕ್ಷನ್ ಲೇಬರ್ ಗೆ ಕನ್ಸ್ಟ್ರಕ್ಷನ್ ಬೋರ್ಡ್ ನಿಂದ ದುಡ್ಡು ಕೊಡಬೇಕು ನಮ್ಮ ಮನೆಗಳು ಅದಕ್ಕೆ ಒಂದು ಪ್ರೊಸೀಜರ್ ಇದೆ ನಮ್ಮ ಬೋರ್ಡ್ ನಲ್ಲಿ ಪಾಸ್ ಆಗಬೇಕು ನಾವು ಬೆನಿಫಿಷಿಯ ಬೋರ್ಡ್ ನಲ್ಲಿ ಆಯ್ಕೆ ಮಾಡಿದ್ರೆ ಮಾತ್ರ ದುಡ್ಡು ಕೊಡಬಹುದು ಮುಂದೆ ನಮ್ದೇ ಕನ್ಸ್ಟ್ರಕ್ಷನ್ ಬೋರ್ಡ್ ಮುಂದೆ ಬರ್ತಕ್ಕಂಥಗಳಲ್ಲಿ ಯಾರು ಜನ್ಯೂನ್ ಆಗಿ ಲೇಬರ್ ಕಾರ್ಡ್ಗಳು ಹೊಂದಿರ್ತಾರೆ ಯಾರು ಜನ್ಯೂನ್ ಇದಾರೆ ಅವ್ರಿಗೆ ಮುಂದೆ ಮನೆ ಕಟ್ಟತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೀವಿ ಸ್ವಲ್ಪ ಸಹಕಾರ ಇರಲಿ ಕಳೆದ ಬಾರಿ ತಾವು ನೇಕಾರ ವಿಷಯವನ್ನು ಎತ್ತಿದ್ರು ನನಗೆ ನೇಕಾರರಿಗೆ ನಾವೀಗ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ನಲ್ಲಿ ತಂದಿದ್ದೀವಿ ತಮ್ಮ ಮಾಹಿತಿಗೆ ಇರಲಿ ಸನ್ಮಾನ್ಯ ಕುಮಾರ್ ನಾಲ್ಕೈದು ವರ್ಷದಿಂದ ಎಂಟ್ ಸಾವಿರದ ಏಳ್ನೂರ ಇಪ್ಪತ್ತೊಂದನ ಕಾರ್ಮಿಕರ ರಿಜಿಸ್ಟ್ರೇಷನ್ ಅದಾರ ನಿಮ್ಮಲ್ಲಿ ಇದು ಇಲಾಖೆ ಏನ್ ಮಾಡ್ತದ ತಿಂಗಳ ತಿಂಗಳ ಯಾವ ಹೊಸ ಅರ್ಜಿಗಳು ಬರ್ತಾವ ಅವ್ರಿಗೆ ಲೇಬರ್ ಕಾರ್ಡ್ ಇಶ್ಯೂ ಮಾಡಬೇಕಲ್ಲ ಅದ ಆಗ್ತಾ ಇಲ್ಲ ಅದನ್ನ ಅದನ್ನ ನಾ ಹೇಳಿದೆ ನಿಮ್ಗೆ ಎಂಟ್ ಸಾವಿರದ ಏಳ್ನೂರ ಮೂವತ್ತೊಂದು ಅದಾಲ್ಕ ನೀ ಲೇಬರ್ ಕಾರ್ಡ್ ಹೊಂದ್ಯಾರ ನಮ್ ಕ್ಷೇತ್ರದಾಗ ಅದ್ರ ಈಗ ಹೊಸ ಪ್ರೋಗ್ರೆಸ್ ಏನ್ ಇಲ್ಲಿ ಲೇಬರ್ ಕಾರ್ಡ್ ವಯಸ್ಸಾದ್ರೂ ಅಟ್ಟ ಇರ್ತಾರ ಅವ್ರು ಅವರ ಇರ್ತಾರ ಮತ್ತೆ ಹೊಸ ಹೊಸ ಲೇಬರ್ ಬರ್ಬೇಕು ಬೇಡ ಜಾಸ್ತಿ ಆಗ್ಬೋದು ಸುನಿಲ್ ಕುಮಾರ್ ಅಂತ ಕೇಳ್ತಾರೆ ಸಚಿವ ಎಲ್ಲಾ ಜಿಲ್ಲೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಭೇಟಿ ಕೊಟ್ಟಿದ್ದೀರಿ ರಿವ್ಯೂ ಮಾಡ್ತಾ ಇದ್ದೀರಿ ನಿಯಮಾವಳಿಗಳನ್ನ ಬಾರಿ ಕಠಿಣ ಮಾಡಿರೋ ಕಾರಣಕ್ಕೆ ಹೊಸ ಎನ್ರೋಲ್ಮೆಂಟ್ ಆಗ್ತಾ ಇಲ್ಲ ನಿಮ್ಮ ನಿಯಮಾವಳಿಗಳಲ್ಲಿ ಮೊನ್ನೆ ಕಳಿಸಿರೋ ನಿಯಮಾವಳಿಗಳಲ್ಲಿ ಒಂದ್ ನಿಯಮಾವಳಿಗೆ ನಾನು ಓದ್ಬಿಡ್ತೀನಿ ಇದನ್ನ ಕಾರ್ಮಿಕ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಎಲ್ಲಾ ಕಾಮಗಾರಿಗಳ ವಿವರವನ್ನ ಪಡೆಯುವಾಗ ಕಡ್ಡಾಯವಾಗಿ ನಗರ ಸ್ಥಳೀಯ ಸಂಸ್ಥೆಗಳು ಪ್ರಾಧಿಕಾರಗಳ ನೀಡಿರುವ ನಿರ್ಮಾಣ ಪರವಾನಗಿ ನಕ್ಷೆ ಅನುಮೋದನೆಯ ಸಂಖ್ಯೆಯನ್ನು ಪಡೆಯತಕ್ಕದ್ದು ಅಂತ ಇದನ್ ಕಾರ್ಮಿಕ ಯಾಕೆ ತಗೊಳ್ಬೇಕು ಅಂತ ಪರ್ಮಿಷನ್ದು ಪ್ರಾಧಿಕಾರದ್ದು ನಕ್ಷೆ ತಗೊಳ್ಬೇಕಾಗಿರೋ ಮಾಲೀಕ ಇದನ್ನ ಕಾರ್ಮಿಕರ ಕಾರ್ಡ್ ನೀವು ತಗೊಂಡ್ಬರಬೇಕು ಅಂತಂದ್ರೆ ಅವನು ಹೋಗಿ ಮಾಲೀಕನ ಹತ್ರ ಹುಡ್ಕೊಂಡ್ಬರಕ್ಕೆ ಸಾಧ್ಯ ಇಲ್ಲ ಇದೆಲ್ಲ ಸಮಸ್ಯೆ ಇದೆ ನಿಮ್ ನಿಮ್ ರೂಲ್ಸ್ ಅಲ್ಲಿ ಸಮಸ್ಯೆಗಳಿದೆ ನಿಮ್ದ ರೂಲ್ಸ್ ಸರ್ ಇದು ನಿಮ್ದ ರೂಲ್ಸ್ ಇದೆ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ನೀವು ಹದಿನೈದು ಹನ್ನೊಂದಕ್ಕೆ ಮಾಡಿರುವಂತ ರೂಲ್ಸ್ ಇದು ನೀವು ಕಾರ್ಮಿಕರ ಪಡೆಯ ಯಾವ ಯಾವ ಮಾರ್ಗಸೂಚಿಗಳನ್ನ ಮಾಡಬೇಕು ಅಂತ ನಿಯಮಾವಳಿಗಳು ಇದೆ ಸೊ ಈ ಹಿನ್ನೆಲೆಯಲ್ಲಿ ಕಾರ್ಮಿಕ ತೊಂಬತ್ ದಿನಗಳ ಕಾಲ ಕೆಲಸ ಮಾಡಬೇಕು ಅನ್ನೋದು ಸರಿ ಇದೆ ಏನೋ ಇರಲಿ ಸರ್ ಒಂದ್ ನಿಮಿಷ ನೀವೆಲ್ಲದನ್ನ ಕೇಂದ್ರ ಸರ್ಕಾರಕ್ಕೆ ಆಗ್ತಾ ಕುರಿಬೇಡಿ ತೊಂಬತ್ ದಿನಗಳ ಕಾಲ ಮಾಡಬೇಕು ಅಂತಿದೆ ರೈಟ್ ಆ ತೊಂಬತ್ ದಿನಗಳ ಕಾಲ ಎಲ್ಲೆಲ್ಲಿ ಕೆಲಸ ಮಾಡಬೇಕು ಯಾರೋ ಒಬ್ಬ ಮೇಸ್ತ್ರಿ ಕೈಲಿ ಕೆಲಸ ಮಾಡ್ತಾನೆ ಒಬ್ಬ ಕಾಂಟ್ರಾಕ್ಟರ್ ಕೈಲಿ ಕೆಲಸ ಮಾಡ್ತಾನೆ ಸೊ ಇದನ್ನೊಂದು ಅಫಿಡವಿಟ್ ತಗೊಂಡು ಮಾಡಿದ್ರೆ ಸುಲಭ ಆಗುತ್ತೆ ಕಾರ್ಮಿಕರಿಗೆ ನೀವು ಎಲ್ಲೆಲ್ಲಿ ಕೆಲಸ ಮಾಡ್ತೇನೆ ಆ ಎಲ್ಲ ಮಾಲೀಕರ ಹತ್ರ ಡೀಟೇಲ್ ತಗೊಂಡ್ ಬನ್ನಿ ಅಂತಂದಾಗ ಆ ಕಾರ್ಮಿಕ ಅಷ್ಟನ್ನು ಫುಲ್ಫಿಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ನೀವು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ ನಾನು ಕಳೆದ ಎರಡ್ ಸಾವಿರದ ಹದಿನಾರನೇ ಎಸ್ ಕೂಡ ನಾನು ಇದು ಖಾತೆಯನ್ನು ಹೊಂದಿದ್ದೆ ಅವಾಗ ಏನಾಗಿತ್ತು ಕೇವಲ ಹನ್ನೆರಡು ಲಕ್ಷ ಮೆಂಬರ್ಸ್ ಇದ್ದರು ಈಗ ಐವತ್ ಮೂರು ಲಕ್ಷ ಮೆಂಬರ್ಸ್ ಆಗಿದ್ದಾರೆ ಏಳು ಲಕ್ಷ ಕಾರ್ಡ್ಗಳನ್ನ ತೆಗೆದು ಇವತ್ತು ನಲವತ್ತಾರು ಲಕ್ಷ ಕಾರ್ಡಲ್ಲಿ ಇದೀವಿ ಜಿಲ್ಲೆಯಲ್ಲಿ ಬಹುತೇಕ ಎಲ್ಲಾ ಜಿಲ್ಲೆಗಳ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡೂವರೆ ಲಕ್ಷ ಜನರು ಕಾರ್ಡ್ ಹೊಲ್ಡರ್ಸ್ ಇದ್ದಾರೆ ಇದರಲ್ಲಿ ಸೆವೆಂಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಬೋಗಸ್ ಕಾರ್ಡ್ಸ್ ಬೆಳೆದವೆ ಒಂದು ರಿಜಿಸ್ಟ್ರೇಷನ್ ನಾವು ಟೈಟ್ ಮಾಡಿದ್ರೆ ಕಾನೂನ ಉಲ್ಲಂಘನೆ ಅಂತ ನಮಗೆ ಟ್ರೇಡ್ ಯೂನಿಯನ್ ಹೇಳ್ತಾರೆ ತಾವು ಕೂಡ ಇಲ್ಲಿ ಇರ್ತಾರೆ ಬಟ್ ಹೆಂಗೆ ಹೌ ಡಿ ಬಿ ಕ್ಲಾ ಇದನ್ನ ಒಂದು ಕ್ಲೆನ್ಸ್ ಮಾಡಬೇಕಂದ್ರೆ ಒಂದು ಸಿಸ್ಟಮ್ ಫಾಲೋ ಮಾಡ್ಬೇಕಾಗತ್ತೆ ಈಗ ಆಲ್ರೆಡಿ ನಲ್ವತ್ತಾರು ಲಕ್ಷ ಜನ ರಿಜಿಸ್ಟರ್ ಇದಾರೆ ಆಮೇಲೆ ಕೆಲವು ಜಿಲ್ಲೆವರ ನಾವು ಮಾಡ್ಕೊಂಡ್ರೆ ಸುನಿಲ್ ಅವ್ರೆ ಒಂದು ಜಿಲ್ಲೆಗೆ ಉದಾಹರಣೆ ನಾಲ್ಕು ಲಕ್ಷ ರೂಪಾಯಿ ನಮಗೆ ಅಲ್ಲಿಂದ ಸೆಸ್ ಬಂದ್ರೆ ಐವತ್ತು ಕೋಟಿ ಅರವತ್ತು ಕೋಟಿ ರೂಪಾಯಿ ವರೆಗೆ ನಾವು ಅಲ್ಲಿವರಿಗೆ ಬೆನಿಫಿಟ್ಸ್ ಅನ್ನು ಕೊಟ್ಟಿದೀವಿ ಸೊ ಸದನಕ್ಕೆ ಗಮನವನ್ನು ತರಲಿಕ್ಕೆ ಇಚ್ಛೆ ಬಯಸ್ತೀನಿ ನಮಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಯಾಕಂದ್ರೆ ಕ್ಲೆನ್ಸ್ ಮಾಡ್ಬೇಕು ಇದನ್ನ ಉದಾಹರಣೆಗೆ ಹಾವೇರಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಕಾರ್ಡ್ಸ್ಗಳು ಮನೆ ನಾವು ಸೋಷಿಯಲ್ ಆಡಿಟ್ ಮಾಡಿಸಿದ್ರೆ ಅದರಲ್ಲಿ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಕಾರ್ಡ್ಗಳ ಬೋಗಸ್ ಕಾರ್ಡ್ ಅಂತ ಗುರುತಾಗಿದೆ ಕೇವಲ ಮೂವತ್ತು ಸಾವಿರ ಮಾತ್ರ ಜನ್ಯನ್ ಕಾರ್ಡ್ಸ್ ಅಂತ ಕಾಣ್ತಾ ಇದೆ ಮೇಲ್ನೋಟದಲ್ಲಿ ಬಟ್ ಸ್ಟಿಲ್ ನಾವು ಆನ್ಲೈನ್ ಸಿಸ್ಟಮ್ ಯಾಕೆ ತರ್ತಾ ಇದೀವಿ ಈ ಮೆಕಾನಿಸಮ್ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಪ್ರತಿಯೊಬ್ಬರು ಒಂದರ ಕಾರ್ಡ್ ಇದೆ ಎಲ್ಲಿ ಮನೆ ಕಟ್ಟಿದಿ ಹೇಳಕ್ ಡೀಟೇಲ್ಸ್ ಇಲ್ಲ ಮೇಸ್ತ್ರಿ ಯಾರು ಡೀಟೇಲ್ಸ್ ಇಲ್ಲ ಎಲ್ಲಿ ಮನೆ ಕಟ್ಟಿದೆ ಅಂತ ಕೂಡ ಕೇಳಬಾರ್ದು ಅಂತಂದ್ರೆ ಬಹಳ ಕಷ್ಟ ಆಗತ್ತೆ ನಮಗೆ ಮಾಡ್ಲಿಕ್ಕೆ ಅದಕ್ಕೆ ನಮಗೆ ಸಂಪೂರ್ಣವಾದ ಇನ್ನೊಂದು ಸ್ವಲ್ಪ ಕಾಲಾವಕಾಶ ಬೇಕಿದ್ರಲ್ಲಿ ಯಾಕಂದ್ರೆ ಇಫ್ ವಿ ಡೋಂಟ್ ಗೆಟ್ ದ ಸಿಸ್ಟಮ್ ಇನ್ ಪ್ಲೇಸ್ ಇದು ಕಂಪ್ಲೀಟ್ ಆಗಿ ಕಾರ್ಡ್ ನಾವು ಬೈಫರ್ಕೇಟ್ ಮಾಡೋಕಾಗದಲ್ಲ ಜೆನ್ಯೂನ್ ಅವ್ರಿಗೆ ತರಕಾಗಲ್ಲ ಬಟ್ ತಾವೇನು ಕಳೆದ ಬಾರಿ ಕೇಳಿದ್ರೆ ಯಾಕಂದ್ರೆ ಇದೇ ಮಾಹಿತಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಬಟ್ ನಾನು ಖಂಡಿತವಾಗಿ ಪರಿಶೀಲನೆ ಮಾಡ್ತೀನಿ ಆಮೇಲೆ ಇದು ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಏನಿದೆ ವರ್ಷಕ್ಕೆ ಮಾತ್ರ ಕಾರ್ಡ್ ಇರುತ್ತೆ ಆಮೇಲೆ ರಿನೂವಲ್ ಮಾಡ್ಬೇಕು ಅವರು ನಾವು ಕಳೆದ ಬಾರಿ ತಾವೇನು ಕೇಳಿದ್ರೆ ನಂಬರ್ ಸೇಮ್ ಇದೆ ಅಂತಂದ್ರೆ ನಾವು ಚೇಂಜ್ ಮಾಡಕ್ಕೆ ಹೋಗಿಲ್ಲ ನಮಗೆ ಯಾರ ತೀರೋಗಿದ್ರೆ ಅಥವಾ ಸಿಕ್ಸ್ಟಿ ಇಯರ್ಸ್ ಆದ್ಮೇಲೆ ಅವ್ರು ಸರೆಂಡರ್ ಮಾಡಬೇಕು ರಿನೂವಲ್ ಆಗಲಿಲ್ಲ ಮಾತ್ರ ನಮಗೆ ಡಿಫರೆನ್ಸ್ ಗೊತ್ತಾಗುತ್ತೆ ಸರ್ ಈಗ ನಾವು ಬೋಗಸ್ ಕಾರ್ಡ್ ಗಳನ್ನ ತೆಗೆಯೋದಕ್ಕೆ ನಮ್ ಯಾವುದೇ ವಿರೋಧ ಇಲ್ಲ ಮತ್ತೆ ಬೋಗಸ್ ಕಾರ್ಡ್ ಇಲ್ಲ ಅಂತ ಹೇಳಿ ನಾವು ಎಲ್ಲೂ ಹೇಳೋದಿಲ್ಲ ಸಿಕ್ಕಾಪಟ್ಟೆ ಇದೆ ಯಾಕಿದೆ ಅಂತ ಹೇಳಿದ್ರೆ ಇತ್ತೀಚೆಗೆ ಈಗ ಒಂದು ಐದಾರು ವರ್ಷದಿಂದ ಈ ಕಡೆ ಕಾರ್ಮಿಕರಿಗೆ ಈ ಸೌಲಭ್ಯಗಳನ್ನು ಜಾಸ್ತಿ ಕೊಟ್ರಿ ಅವ್ರ ಮದುವೆಗೆ ಹಣ ಕೊಟ್ರಿ ಅವರ ಮಕ್ಕಳ ಎಜುಕೇಷನ್ಗೆ ಕೊಟ್ಟರಿ ಎಲ್ಲವೂ ಕೂಡ ಇಲಾಖೆ ವತಿಯಿಂದ ಕೊಡ್ಲಿಕ್ಕೆ ಶುರು ಮಾಡಿದ್ರ ಮೇಲೆ ಅನೇಕ ಜನಕ್ಕೆ ಕಣ್ಣು ಬಿತ್ತಿದೆ ಇಲ್ಲಿಂದ ಸೌಲಭ್ಯ ಪಡಿಬೋದು ಅಂತ ಹೇಳಿ ಆ ಕಾರಣಕ್ಕಾಗಿ ಕೆಲವರು ಅಪ್ಲೈ ಮಾಡ್ತಾ ಇದ್ದಾರೆ ಅದು ನೀವು ತೆಗೆದಾಕೋದ್ರಲ್ಲಿ ಏನೂ ತೊಂದರೆ ಇಲ್ಲ ಆದರೆ ನಿಜವಾದ ಕಾರ್ಮಿಕನಿಗೆ ಹಿಂಸೆ ಆಗ್ತಾ ಇದೆ ನಿಮ್ಮ ರೂಲ್ಸನ್ನು ಫುಲ್ಫಿಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಒಂದು ಸರಳೀಕರಣಗೊಳಿಸಿ ಏನ್ ಮಾಡಬಹುದು ಅಂತೇಳಿ ಅಧಿಕಾರಿಗಳು ತಾವು ಯಾರಾದರೂ ತಜ್ಞರಿದ್ದರೆ ಯೋಚನೆ ಮಾಡಿ ಆ ನಿಜವಾದ ಫಲಾನುಭವ ಯಾರಿದ್ರೆ ಅವ್ನಿಗೆ ಕೊಡಬೇಕು ಈಗ ಮುಂದೆ ಬರ್ತಕ್ಕಂಥಲ್ಲಿ ಜಿಲ್ಲೆಯವಾರ ಒಂದು ಕೇಂದ್ರ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ ಕೇಂದ್ರ ಪರ್ಟಿಕ್ಯುಲರ್ ಆಗಿ ಬೆನಿಫಿಷರ್ ಯಾರಂತ ಚೂಸ್ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ ಇನ್ನೊಂದು ಫೈವ್ ಸಿಕ್ಸ್ ಮಂತ್ಸ್ ಅಲ್ಲಿ ಇದಾಗತ್ತೆ ಪರಿಹಾರ ಕಂಡಿಡಿದ್ರು ಖಂಡಿತ ಕಂಡು ಮೊನ್ನೆ ಅಧ್ಯಕ್ಷ ಬಾಬು ಅವ್ರೆ ಸುರೇಶ್ ಬಾಬು ಅವ್ರ

ಮತ್ತೆ ನಿಮ್ಮಲ್ಲಿ ಅಧಿಕಾರಿಗಳದೇ ಕೊರತೆ ಬಹಳ ಇದೆ ಎಲ್ಲಾ ಜಿಲ್ಲೆಗಳಲ್ಲಿ ನಿಮ್ಗೆ ಗೊತ್ತಿದೆ ನಾನೇನ್ ಹೇಳಬೇಕಾದಿಲ್ಲ ಎಲ್ಲ ಅವನು ರಿನ್ಯೂವಲ್ ಆಗಬೇಕಾದ್ರೆ ಖುದ್ದಾಗಿ ಅದನ್ನ ಪರಿಶೀಲನೆ ಮಾಡಬೇಕು ಎಲ್ಲಿ ಸೇರಿಸಿದ್ರಿ ಸ್ಟಾಫ್ ಎಲ್ಲಿದೆ ಹೋಗ್ಲಿಕ್ಕೆ ಹಿಂಗೆಲ್ಲ ಸಮಸ್ಯೆ ಇರೋ ಕಾರಣಕ್ಕೆ ರಿನ್ಯೂವಲ್ ಆಗ್ತಾ ಇಲ್ಲ ಕೂಡ ಇದೆಲ್ಲವನ್ನು ಮೆಥಡ್ ಮಾಡಬಹುದು ಅಂತ ನೀವೇ ಅಧಿಕಾರಿಗಳ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಒಟ್ಟಾರೆ ಇದನ್ನ ಎಲ್ಲಾ ಕಾರ್ಮಿಕರು ಇದ್ರಲ್ಲೆಲ್ಲ ವಂಚಿತರಾಗಬಾರ್ದು ಅನ್ನುವಂಥದ್ದು ಒಂದು ಆಶಯ ಅಷ್ಟೇ ಅಲ್ಲೊಂದು ನಮ್ಮಲ್ಲಿ ಜಮಖಂಡಿ ನಿಮ್ದು ಆಫೀಸ್ ಅದ ಜಮಖಂಡಿ ತಾಲೂಕಿನಾಗ ಬರುವಂತ ಜಮಖಂಡಿ ರೇಬಿ ಅಂತ ಬರುವಂತ ಕಾರ್ಡ್ ವಿದರ್ ಅವರು ಕೊಡ್ತಾರ ಬಂದ್ ಯಾಕೆ ಕೊಟ್ರಲ್ಲಿ ಏನ್ ರೂಲ್ಸ್ ಸರ್ ಇಡೀ ರಾಜ್ಯದಾಗ ಬೇಕಾದಲ್ಲಿ ಲೇಬರ್ ಕಾರ್ಡ್ ಇಶ್ಯೂ ಮಾಡಬಹುದ ಅದು ಒಂದು ಎರಡನೇ ದಿವಸ ಸುನಿಲ್ ಕುಮಾರ್ ಹೇಳಿದ ಪ್ರಕಾರ ನೀವು ಗುತ್ತಿಗೆದಾರ ಕಡೆ ಇಂದ್ ಪರ್ಮಿಷನ್ ತಗೊಂಡು ಬರೀ ನೀವು ಕೆಲಸ ಮಾಡಿರತ್ತ ನೀವು ಅಂತೀರಿ ನಿಮ್ಮ ನಿಯಮಾವಳಿ ಪ್ರಕಾರ ಗುತ್ತಿಗೆದಾರ ಪ್ರಕಾರ ಗುತ್ತಿಗೆದಾರ ಜೀತಾ ದುಡ್ಸ್ಕೊತಾನೈತ ಅವನ್ನ ಯಾಕಂದ್ರೆ ಅವನ ಸರ್ಟಿಫಿಕೇಟ್ ಕೊಡಾಂಗ್ಲತ್ತಕ್ಷಣದಿಂದ ಅವನ ಹಗಲು ರಾತ್ರಿ ದುಡ್ಸ್ಕೊಂಡು ಅದು ಇದು ಅದನ್ನೂ ನಿಯಮಾವಳಿ ಬದಲಾವಣೆ ಮಾಡ್ರಿ ಬದಲಾವಣೆ ಮಾಡಿ ಮತ್ತೆ ಈಗ ಸ್ಥಳೀಯ ಸಂಸ್ಥೆಗಳಿಂದ ತಗೊಡ್ರಿ ಪಿ ಒಗಳಿಂದ ನಗರಸಭೆ ಮುಖ್ಯಾಧಿಕಾರಿ ಕಮಿಷನರು ಅವ್ರ ಕಡೆಯಿಂದ ಅವ್ನು ಕೆಲಸ ಮಾಡ್ತಾನೆ ಸರ್ಟಿಫಿಕೇಟ್ ತಗೊಡ್ರಿ ಅಥವಾ ಮನಿ ಓನರ್ ಕಡೆ ತಗೊಂಡ್ರು ಅಡ್ಡಿ ಇಲ್ಲ ಕ್ರೀಡೆ ಇದಾರೆ ಬಿ ಎ ಎನ್ ಇದಾರೆ ಟ್ರೇಡ್ ಯೂನಿಯನ್ ಅದಾರ ಲೇಬರ್ ಆಫೀಸರ್ಸ್ ಇದಾರೆ ಪಿ ಡಿ ಇದಾರೆ ಗ್ರಾಮ್ ಪಂಚಾಯಿತಿ ಆಫೀಸರ್ಸ್ ಕೂಡ ಇದಾರೆ ಇವರೆಲ್ಲ ಇದ್ರೂ ಕೂಡ ಇಷ್ಟು ಕಾರ್ಡ್ಸ್ ಜಾಸ್ತಿ ಆಯ್ತು ನಮಗೆ ಸೊ ನಿಮ್ಮ ಆತಂಕ ನಿಮ್ಮ ಪ್ರಶ್ನೆ ಇಟ್ಸ್ ವ್ಯಾಲಿಡ್ ಇದೆ ಬಟ್ ಸಮ ಈ ಮೆಕ್ಯಾನಿಜನ್ ಬಿಲ್ಡ್ ಮಾಡ್ಲಿಕ್ಕೆ ಸ್ವಲ್ಪ ಕಾಲ ಅವಕಾಶ ಕೊಡಬೇಕು ತಾವು ಹೇಳಿರ್ತಕ್ಕಂಥದ್ದು ನಾನು ತಾಕಿದ್ ಕೂಡ ಮಾಡ್ತೀನಿ ಜನಿ ಇದ್ದೋರ್ತಕ್ಕಂಥವ್ರ್ಗೆ ಅಣ್ಣರು ಹೇಳಿರ್ತಕ್ಕಂಥ ಗೆ ಎಲ್ಲೆಲ್ಲಿ ಪೆಂಡಿಂಗ್ ಇದೆ ಅದು ಜೆನಿಲ್ಲ ವೆರಿಫೈ ಮಾಡಿ ಸೆಟ್ ಮಾಡಿ ಬಟ್ ಸ್ವಲ್ಪ ಕಾಲ ಅವಕಾಶ ಬೇಕು ಓಕೆ ತ್ಯಾಂಕ್ ಯು ನೆಕ್ಸ್ಟ್